ಎಲ್ಲ ನನ್ನ ಆತ್ಮೀಯ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ, ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಜಿಲ್ಲೆಯಿಂದ ಸಾಕಷ್ಟು ಜನ ತಾಯಂದ್ರುಗಳು ಈ ಒಂದು ಸಭೆಯಲ್ಲಿ ತಮ್ಮ ಸಮಯವನ್ನ ಮೀಸಲಿಟ್ಟು ಪಕ್ಷವನ್ನ ಸಂಘಟನೆಯ ಒಂದು ದೃಷ್ಟಿಯಿಂದ ಇವತ್ತು ನಿಮ್ಮ ಮುಂದೆ ಏನು ಬಂದು ನಿಂತಿದ್ದೇನೆ. ಅದಕ್ಕೆ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಆರೈಕೆ, ವಿಶೇಷವಾಗಿ ಜಿಲ್ಲೆಯ ನಮ್ಮ ತಾಯಂದ್ರುಗಳು ಬಂದಿರತಕ್ಕಂಥದ್ದು ಪಕ್ಷಕ್ಕೆ ಇನ್ನೂ ಒಂದು ರೀತಿ ದೊಡ್ಡ ಹೆಚ್ಚು ಶಕ್ತಿ ಬಂದಂತಾಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಈಗ ತಾನೇ ವೇದಿಕೆ ಮೇಲೆ ಸಾಕಷ್ಟು ಜನ ಜಿಲ್ಲೆಯ ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದ ಅಗ್ರಗಣ್ಯ ನಾಯಕರುಗಳು ನಿಮ್ಮೆಲ್ಲರನ್ನು ಕುರಿತು ಮಾತನಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಪಕ್ಷದ ಹಿರಿಯರು, ಮಾಜಿ ಸಚಿವರು, ಪಕ್ಷದ ಏಳು ಏಳರಲ್ಲಿ ಸದಾಕಾಲ ಪಕ್ಷದ ಪರವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರ ಪರವಾಗಿ ನಿರಂತರವಾಗಿ ಕಲ್ಯಾಣ ಕರ್ನಾಟಕದ ಭಾಗದ ಸಂಘಟನೆಗೆ ಅವರ ಸಮಯವನ್ನು ಮೀಸಲಿಟ್ಟು ಪಕ್ಷದ ಕಾರ್ಯಕರ್ತರ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ವೆಂಕಟರಾವ್ ನಾಡಗೌಡರು ಸಾಹೇಬ್ರೆ, ಮತ್ತೊಬ್ಬರು ಹಿರಿಯರು ಮಾಜಿ ಸಚಿವರು ಹನುಮಂತಣ್ಣವರು ವೇದಿಕೆ ಮೇಲೆ ದೀರ್ಘಕಾಲ ಮಾತನಾಡ್ತಕ್ಕಂಥ ಅನುಭವವನ್ನು ಹೊಂದಿದ್ದಾರೆ. ಆದ್ರೆ ನಾವೆಲ್ಲರೂ ಕೈ ಜೋಡಿಸಿ ಒಂದು ಮನವಿಯನ್ನ ಮಾಡಿದ್ವಿ, ಜೇವರ್ಗಿಗೆ ಹೋಗಬೇಕಾಗಿದೆ, ಮಳೆ ಬರ್ಲಿಕ್ಕಿದೆ, ದೊಡ್ಡಪ್ಪಗೌಡರು ಈಗಾಗಲೇ ಬೇಗ ಬನ್ನಿ ಅಂತಕ್ಕಂಥ ವಿಷಯವನ್ನ ಮುಂದಿಟ್ಟು ಹೋಗಿದ್ದಾರೆ. ದಯಮಾಡಿ ಒಂದ್ ಸ್ವಲ್ಪ ಭಾಷಣ ಚೊಕ್ಕದಾಗೆ ನೀವು ಹೇಳ್ತಕ್ಕಂಥದ್ದು ಯಾವುದೇ ಸಂದೇಶ ಚೊಕ್ಕದಾಗಿ ಮುಗಿಸ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿದ್ವಿ. ಹನುಮಂತಣ್ಣವರು ಅದಕ್ಕೆ ಗೌರವ ಕೊಟ್ಟು ಬಹಳ ಕಮ್ಮಿ ಅವಧಿನಲ್ಲಿ ಅವ್ರು ಏನ್ ಸಂದೇಶ ಕೊಡ್ಬೇಕು ಎಲ್ಲವನ್ನ ಕೊಟ್ಟಿದ್ದಾರೆ. ಮತ್ತೊಬ್ರು ಯುವ ನಾಯಕರು ಕಲ್ಯಾಣ ಕರ್ನಾಟಕ ಭಾಗದಿಂದ ಮೊದಲನೇ ಬಾರಿ ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿ ವಿಧಾನಸೌಧದ ಹೊರಗಡೆ, ವಿಧಾನಸೌಧದ ಒಳಗಡೆ ಕಲ್ಯಾಣ ಕರ್ನಾಟಕದ ಯಾವುದೇ ಸಮಸ್ಯೆಗಳು ಜನರು ಎದುರು ನೋಡಿದಂತ ಸಂದರ್ಭದಲ್ಲಿ, ಅದರಲ್ಲೂ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ವಿಧಾನಸೌಧದಲ್ಲಿ ಗರ್ಭಿಣಿ ತಾಯಂದ್ರ ಒಂದು ಸಾವು, ಆ ಸಾವಿನ ಪ್ರಕರಣ ರಾಜ್ಯಾದ್ಯಂತ ಸಾಕಷ್ಟು ಸುದ್ದಿಯ ಮನೆ ಮನೆ ಮಾತಾಗಿತ್ತು. ಅದೆಲ್ಲವನ್ನ ಕೂಡ ವಿಧಾನಸೌಧದ ಒಳಗಡೆ ಶರಣಗೌಡರು ಗರ್ಜಿಸಿರ್ತಕ್ಕಂಥದ್ದನ್ನ ನಾವೆಲ್ಲರೂ ನೋಡಿದ್ದೇವೆ. ಅವರ ದೊಡ್ಡಪ್ಪ ಅವರು, ಅವರ ತಂದೆ ಅವರು, ಈಗ ಶರಣಗೌಡರು ಸತತವಾಗಿ ಮೂರು ತಲೆಮಾರು ಹತ್ತತ್ರ ಮೂರು ನಾಲ್ಕು ದಶಕಗಳಿಂದ ನಿರಂತರವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ, ಸನ್ಮಾನ್ಯ ಕುಮಾರಣ್ಣವರಿಗೆ ಇವತ್ತು ನನ್ನ ಕಾಲದವರೆಗೂ ಕೂಡ ನಾವು ಜೊತೆಯಲ್ಲಿ ಇದ್ದೇವೆ, ಹಿಂದೆನೂ ಇದ್ದೇವೆ, ಮುಂದೆನೂ ಇರ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ತುಂಬಿಸಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಶರಣಗೌಡರಿಗೆ ಪಕ್ಷದ ಕಾರ್ಯಕರ್ತರ ಕಡೆಯಿಂದ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. Kalaburgi ಜಿಲ್ಲೆಯ ನೂತನ ಜಿಲ್ಲಾಧ್ಯಕ್ಷರು, ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೇಡಂನಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಅವ್ರ ಮೇಲೆ ಬಹಳ ಅತ್ಯಂತ ವಿಶ್ವಾಸ, ನಂಬಿಕೆ. ಅವರು ಕೂಡ ನಮ್ಮ ಜೊತೆಯಲ್ಲಿ ಅದೇ ರೀತಿ ನಡ್ಕೊಳ್ತಾ ಇದ್ದಾರೆ, ನಡ್ಕೊಂಡಿದ್ದಾರೆ. ಈಗ ಅವರಿಗೆ ಜ ಜನತಾದಳ ಪಕ್ಷವನ್ನ Kalaburgi ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಪ್ರತಿನಿಧಿಸ್ತಕ್ಕಂಥದಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರು, ದೇವೇಗೌಡರು ಸಾಹೇಬರು ಇರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳ ಒಂದು ಆಶೀರ್ವಾದದಿಂದ ಜಿಲ್ಲಾಧ್ಯಕ್ಷರಾಗಿ ನೇಮಕಾತಿಯಾಗಿ ಬಾಲರಾಜ್ ಗುತ್ತೇದಾರರವರು ಕೂಡ ಇವತ್ತು ಈ ಒಂದು ವೇದಿಕೆಯಲ್ಲಿ ನನ್ನ ಜೊತೆಯಲ್ಲಿ ಇವತ್ತೇ ನಿಂತಿದ್ದಾರೆ. ಅಫ್ಸಲ್ಪುರದ ಜನತಾದಳ ಪಕ್ಷದ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಪ್ರತಿನಿತ್ಯ ಅವರು ನನಗೆ ಅವರ ದೂರವಾಣಿ ಮೂಲಕ ನನಗೆ ಸೋಷಿಯಲ್ ಮೀಡಿಯಾ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಅವರ ಪ್ರತಿನಿತ್ಯದ ಹೋರಾಟದ ಚಟುವಟಿಕೆಗಳನ್ನ ನಾನು ಬಹಳ ಹತ್ತಿರದಿಂದ ಗಮನಿಸ್ತಾ ಇರ್ತೇನೆ. ಕೋಲಿ ಸಮುದಾಯದ ಪ್ರಮುಖ ಮುಖಂಡರು, ಹೋರಾಟಗಾರರಾಗಿರ್ತಕ್ಕಂಥ ನಾಟಿಕರ್ ಸಾಹೇಬರು ಕೂಡ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಕೆಲವೊಂದಷ್ಟು ಸಲಹೆಗಳನ್ನು ನಮಗೆ ಕೊಟ್ಟಿದ್ದಾರೆ, ಅದನ್ನು ಸ್ವೀಕಾರ ಮಾಡ್ತೇನೆ. ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರಶ್ಮಿ ರಾಮೇಗೌಡರ ಅಕ್ಕವರು ಕೂಡ ನಮ್ಮ ಜೊತೆಯಲ್ಲಿ ಈ ಸದಸ್ಯತ್ವ ನೋಂದಣಿಯ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಪ್ರವಾಸವನ್ನು ಕೈಗೆತ್ತಿಕೊಂಡಿದ್ದೇವೆ. ಎಲ್ಲ ಜಿಲ್ಲೆಗಳಿಗೂ ಅವರು ನಿರಂತರವಾಗಿ ಬರ್ತಾ ಇದ್ದಾರೆ. ನಾನು ಅಕ್ಕ ಅವರಿಗೆ ಒಂದು ಮಾತನ್ನ ಹೇಳಿದ್ದೇನೆ, ಇವತ್ತು ಪಕ್ಷವನ್ನ ಎಲ್ಲ ಸಮಾಜ, ಧರ್ಮ, ವರ್ಗ, ವಿಶೇಷವಾಗಿ ಮಹಿಳೆಯರಿಗೆ ಅತಿ ಹೆಚ್ಚು ಆದ್ಯತೆಯನ್ನು ಕೊಟ್ಟು ರಾಜ್ಯಾದ್ಯಂತ ನೀವು ಪ್ರವಾಸವನ್ನ ಮಾಡಿ ಮಹಿಳೆಯರನ್ನ ಸಂಘಟಿಸುವಂತ ಒಂದು ಛಲದಿಂದ ನೀವು ರಾಜ್ಯ ಪ್ರವಾಸವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ನಾನು ರಶ್ಮಿ ಅಕ್ಕನವರು ದೀರ್ಘಕಾಲ ಮಾತನಾಡಿದ್ದೇವೆ. ಅವರಲ್ಲಿ ಒಂದೇ ಹಿಂಜರಿಕೆ ಇರ್ತಕ್ಕಂಥದ್ದು, ನಾನಿನ್ನೂ ಸ್ವಲ್ಪ ಈ ಒಂದು ಸ್ಥಾನಕ್ಕೆ ಹೊಸಬಳಿದ್ದೇನೆ, ನನಗೆ ನೀವು ಹೋದಂತ ಸಂದರ್ಭದಲ್ಲಿ ನಿಮ್ ಜೊತೆ ಬಂದಾಗ ನನಗೂ ಕೂಡ ಎಲ್ಲರೂ ಚಿರಪರಿಚಿತರ ಆಗ್ತಾರೆ. ಆ ಸಂದರ್ಭದಲ್ಲಿ ನಿಮ್ ಕಡೆಯಿಂದ ನೀವು ಎಲ್ರಿಗೂ ಒಂದು ಸಂದೇಶವನ್ನ ಕೊಡಿ. ಈ ರೀತಿ ನಾನು ಅವರೆಲ್ಲರನ್ನೂ ವಿಶ್ವಾಸಕ್ಕೆ
ಮಹೇಶ್ವರಿ ವಾಲಿ, ಮಹೇಶ್ವರಿ ವಾಲಿ ಆಳಂದ್, ಮಹೇಶ್ವರಿ ಅಕ್ಕೋರು ಅಲ ಆಳಂದ್.
ವಿಶ್ವಾಸಕ್ಕೆ ಎಲ್ಲರದ್ದು ಹೇಳ್ತೀರಣ್ಣ, ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಹಾಗಾಗಿ ನಿಮ್ ಜೊತೆಯಲ್ಲಿ ಪ್ರವಾಸ ಆದ ನಂತರ ರಾಜ್ಯಾದ್ಯಂತ ಜನತಾದಳ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಸಾಕಷ್ಟು ಮಹಿಳೆಯರ ಒಂದು ದೊಡ್ಡ ದಂಡೆ ಇದೆ. ಅವರೆಲ್ಲರನ್ನೂ ಕೂಡ ನಾನು ವಿಶ್ವಾಸಕ್ಕೆ ತಗೊಂಡು ಹೋಗ್ತೇನೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಮತ್ತೊಬ್ರು ನಮ್ಮ ಆಳಂದ ವಿಧಾನಸಭಾ ಕ್ಷೇತ್ರದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಮಹೇಶ್ವರಿ ಅಕ್ಕ ಅವರು ಕೂಡ ಬಂದಿದ್ದಾರೆ. ಈಗ ತಾನೇ ವೇದಿಕೆ ಮೇಲೆ ಅವರು ಒಂದು ಪೋಸ್ಟರ್ನ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದನ್ನ ನೋಡಿದ್ದೀರಿ. ಒಂದು ಕಡೆ ಸದಸ್ಯತ್ವ ನೋಂದಣಿ ಮಾಡ್ತೀನಿ ಅಂತಕ್ಕಂಥ ಶಪಥವನ್ನು ಹೊತ್ತಿದ್ದಾರೆ. ನನಗೆ ಬೆಳಗ್ಗೆ ಮಾತನಾಡ್ಬೇಕಾದ್ರೆ ಒಂದು ಗಂಟೆ ತಿಂಡಿ ತಿಂತ ಮಾತನಾಡ್ಬೇಕಾದ್ರೆ, ಇಲ್ಲ ನಾನು ಆಳಂದ ಭಾಗದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಸಾಕಷ್ಟು ಕ್ಷೇತ್ರದ ಜನತೆ ಬೇಸತ್ತೋಗಿದ್ದಾರೆ, ಆ ಹಿನ್ನೆಲೆಯಲ್ಲಿ ನಾನು ಜನರ ಪರವಾಗಿದ್ದೇನೆ, ಇರ್ತೇನೆ, ಜನರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ತೇನೆ ಅಂತಕ್ಕಂಥದ್ದು ಒಬ್ರು ಮಹಿಳೆಯಾಗಿ ಇವತ್ತು ಮಹೇಶ್ವರಿ ಅಕ್ಕ ಅವರು ಭ್ರಷ್ಟಾಚಾರ ರಹಿತ ಆಳಂದ ವಿಧಾನಸಭಾ ಕ್ಷೇತ್ರವನ್ನ ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಜನತೆ ಒಂದು ಆಶೀರ್ವಾದದ ಮೂಲಕ ನಿರ್ಮಾಣ ಮಾಡ್ತೇನೆ ಅಂತಕ್ಕಂಥ ಛಲವನ್ನ ಒತ್ತೆಯನ್ನು ಹೊಟ್ಟಿದ್ದಾರೆ. ಅವ್ರಿಗೂ ಕೂಡ ಇವತ್ತು ಪಕ್ಷದ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅಣ್ಣವ್ರ ಹೆಸರು ಮರ್ತದೆ, ಶರಣಗೌಡ್ರ ಹೆಸರು ಹೇಳಿ.
ಚಾಮರಾಜ ಚಾಮರಾಜ ಹಳಿ ಮನುಷ್ಯ.
ಶರಣ್ಗೌಡರು ಮಾತನಾಡಬೇಕಾದ್ರೆ ಇಲ್ಲಿ ಕೂತಿರ್ತಕ್ಕಂಥ ಹಿರೀಕರು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಜೊತೆ ಒಡನಾಟವನ್ನು ಇಟ್ಕೊಂಡು, ಯಾಕಂದ್ರೆ ಇವತ್ತೇನಾದ್ರೂ ಈ ಪಕ್ಷ ಇನ್ನು ಉಳಿದಿದೆ ಅಂತಕ್ಕಂಥದ್ದಾದ್ರೆ ಸಾಕಷ್ಟು ಜನ ಹಿರಿ ಜೀವಿಗಳು, ಹಿರಿ ತಲೆಗಳು ಇವತ್ತು ಪಕ್ಷದಲ್ಲಿ ಯಾವುದೇ ನಿರೀಕ್ಷೆಗಳಿಲ್ದಿರ, ಅಪೇಕ್ಷೆಗಳಿಲ್ದಿರ ಪ್ರತಿನಿತ್ಯ ಪಕ್ಷವನ್ನು ಕಟ್ತೇವೆ ಅಂತಕ್ಕಂಥ ಅಪೇಕ್ಷೆಯನ್ನು ಇಟ್ಕೊಂಡಿರ್ತಕ್ಕಂಥ ಸೂರತ್ ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಇದ್ದಾರೆ. ಅವರು ಕೂಡ ತುಂಬ ಹೃದಯದಿಂದ ಈ ಒಂದು ವೇದಿಕೆಗೆ ಸ್ವಾಗತವನ್ನು ಕೋರ್ಲಿಕ್ಕೆ ಬಯಸ್ತೇನೆ.
ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕು ಘಟಕದ ಎಲ್ಲಾ ಪದಾಧಿಕಾರಿಗಳಿಗೆ ದಯಮಾಡಿ ಒಬ್ಬರ ಹೆಸರು ಹೇಳಿದ್ರೆ ಒಬ್ಬರ ಹೆಸರು ಬಿಟ್ವಿ ಅಂತಕ್ಕಂಥದ್ದು ಯಾರು ಕೂಡ ಅನ್ಯತೆ ಭಾವಿಸ್ತಕ್ಕಂಥದ್ದು ಬೇಡ. ಯಾಕೆಂದ್ರೆ ನೀವೆಲ್ಲರೂ ಪ್ರಮುಖರೇ, ನೀವೆಲ್ಲರೂ ಈ ಪಕ್ಷದ ಬೇರುಗಳೇ, ನಿಮ್ಮೆಲ್ಲರೂ ಹೋರಾಟದ ಪ್ರತಿಫಲವೇ ಇವತ್ತು ಜನತಾದಳ ಪಕ್ಷ ಇನ್ನೂ ಕೂಡ ಈ ರಾಜ್ಯದಲ್ಲಿ ಬಲಿಷ್ಠವಾಗಿ ಉಳಿದಿದೆ. Kalaburagi ಜಿಲ್ಲೆಯ ಇತಿಹಾಸವನ್ನ ನಾವು ತೆಗೆದು ನೋಡಿದಾಗ ಈ ಹಿಂದೆ ಜನತಾದಳ ಪಕ್ಷಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟಕ್ಕೆ, ಕುಮಾರಣ್ಣ ಅವರ ನಾಯಕತ್ವಕ್ಕೆ Kalaburagi ಜಿಲ್ಲೆಯ ಅನೇಕ ಸಂದರ್ಭದಲ್ಲಿ ಆರರಿಂದ ಏಳು ಶಾಸಕರನ್ನ ಗೆಲ್ಲಿಸ್ಕೊಟ್ಟಿರ್ತಕ್ಕಂಥ ಇತಿಹಾಸ Kalaburagi ಜಿಲ್ಲೆನಲ್ಲಿದೆ. ಆದ್ರೆ ಬರ್ತಾ ಬರ್ತಾ ಒಂದ್ ಸ್ವಲ್ಪ Kalaburagi ಜಿಲ್ಲೆಯಲ್ಲಿ ನಮ್ಮ ಶಕ್ತಿ ಒಂದು ಹಂತಕ್ಕೆ ನಾವು ಕಳ್ಕೊಳ್ತಾ ಬಂದಿದ್ದೇವೆ ಅಂತಕ್ಕಂಥದ್ದು ಎಲ್ಲರೂ ಕೂಡ ಒಳಗಡೆಯಿಂದ ಇವತ್ತು ಆಲೋಚನೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ನಾನು ಒಪ್ಕೊಳ್ತೇನೆ. ಯಾಕಂದ್ರೆ ರಾಜಕಾರಣದಲ್ಲಿ ಗೆಲುವು, ಸೋಲು, ಏಳು ಬೀಳು ಇವೆಲ್ಲವೂ ಸರ್ವೇ ಸಾಮಾನ್ಯ. ಯಾತಕ್ಕೋಸ್ಕರ ಚುನಾವಣೆಯಲ್ಲಿ ಸೋಲಾಯಿತು, ಯಾತಕ್ಕೋಸ್ಕರ ನಾವು ಜಿಲ್ಲೆಯ ಜನತೆ ಈ ಹಿಂದೆ ನಮ್ಮ ಕೈಯನ್ನ ಹಿಡಿದಿದ್ರು, ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾಕೆ ನಮ್ಮ ಕೈಯನ್ನ ಬಲಪಡಿಸ್ಲಿಕ್ಕೆ ನಾವು ಆ ಜನಗಳ ಹತ್ರ ಹೆಚ್ಚಾಗಿ ಹೋಗ್ತಾ ಇಲ್ವಾ ಅಂತಕ್ಕಂಥ ಆತ್ಮವಿಮರ್ಶೆಯನ್ನ ಕೂಡ ನಾವು ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಬೆಳಗ್ಗೆ ಮಾಧ್ಯಮದ ಸ್ನೇಹಿತರು ಕೂಡ ಆ ನಿಟ್ಟಿನಲ್ಲಿ ನನಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಶರಣ್ಗೌಡರು ಮಾತನಾಡಬೇಕಾದ್ರೆ ಒಂದು ಮಾತನ್ನೇ ಹೇಳ್ತಾ ಇದ್ರು. ನಿನ್ನೆ ಬೀದರ್ ಜಿಲ್ಲೆಯಲ್ಲೂ ಕೂಡ ಅದನ್ನ ಪ್ರಸ್ತಾವನೆ ಮಾಡಿದ್ದೇನೆ. ತುಂಬಾ ಜನಕ್ಕೆ ಒಂದು ತಪ್ಪು ಪರಿಕಲ್ಪನೆ ಇದೆ. ಆ ಕಲ್ಪನೆ ಏನು ಅಂದ್ರೆ, ಜನತಾದಳ ಪಕ್ಷ ಕೇವಲ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಂತಕ್ಕಂಥದ್ದು ಬಹಳಷ್ಟು ಜನ ಒಂದು ತಪ್ಪು ಪರಿಕಲ್ಪನೆಯನ್ನು ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೆ ಇವತ್ತಿನವರೆಗೂ ಜನತಾದಳ ಪಕ್ಷ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಅಥವಾ ಇವತ್ತಿಗೂ ಕೂಡ ನೀವು ಮಾತನಾಡ್ತಕ್ಕಂಥದ್ದಾದ್ರೆ, ಅಧಿಕಾರ ಇರಲಿ ಇಲ್ಲದೆ ಹೋಗ್ಲಿ ಅದು ಬೇರೆ ಪ್ರಶ್ನೆ. ಕನಿಷ್ಠ ಪಕ್ಷ ನಮಗೆ ಉತ್ತರ ಕರ್ನಾಟಕದಿಂದ ನಲವತ್ತರಿಂದ ಐವತ್ತು ಪರ್ಸೆಂಟ್ ಶಾಸಕರು ಹೊಂದಿರತಕ್ಕಂಥದ್ದಾಗಿದೆ. ಆದ್ರೆ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗೋಗಿದೆ. ಜನತಾದಳ ಪಕ್ಷ ಅಂದ್ರೆ ಕೇವಲ ಮೈಸೂರು ಜಿಲ್ಲೆಗೆ, ಮೈಸೂರು ಹಳೆ ಪ್ರಾಂತ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಂತ. ಯಾವ ಕಾರಣಕ್ಕೂ ನಾನು ನಿಮ್ ಜೊತೆ ಒಂದು ಮಾತನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಒಬ್ಬ ಕಾರ್ಯಕರ್ತನಾಗಿ ನನ್ನಲ್ಲಿ ಯಾವುದೇ ರೀತಿ ತಾರತಮ್ಯ ಇಲ್ಲ. ನಮ್ಗೆ ಕರ್ನಾಟಕ ರಾಜ್ಯದಲ್ಲಿ ಬರ್ತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅದು ಹತ್ತು ಜನ ಇರಲಿ, ಇಪ್ಪತ್ತು ಜನ ಇರಲಿ, ನೂರು ಜನ ಇರಲಿ, ಒಂದ್ ಲಕ್ಷ ಜನ ಇರಲಿ ಕಾರ್ಯಕರ್ತರು, ನಿಖಿಲ್ ಕುಮಾರಸ್ವಾಮಿ ನಿಮ್ ಜೊತೆನಲ್ಲಿದ್ದಾನೆ.
ಈ ಹಿಂದೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಬಗ್ಗೆ ನಾವು ಹಲವಾರು ವಿಚಾರಗಳನ್ನ ಓದ್ತಾ ಇರ್ತೇವೆ, ತಿಳ್ಕೊಳ್ತಾ ಇರ್ತೇವೆ. ಅವ್ರ ಸಮಕಾಲದವರು ಯಾವ ರೀತಿ ದೇವೇಗೌಡರು ಸಾಹೇಬರು ಹೋರಾಟವನ್ನು ಮಾಡಿದ್ರು, ಯಾವ ರೀತಿ ಪಕ್ಷವನ್ನ ಅವರ ಹೆಗಲ ಮೇಲೆ ಹೊತ್ಕೊಂಡು ಕಟ್ಟಿದ್ರು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ಬಹಳ ಜನ ಮೊನ್ನೆ ಕುಣಿಗಲ್ಗೆ ಹೋಗಿತ್ತು, ಬಹಳ ಎಲ್ಲೂ ದೂರ ಹೋಗೋದು ಬೇಡ. ಕುಣಿಗಲಲ್ಲೇ ಡಾಕ್ಟರ್ ರವಿ ಅವರು ಕಳೆದ ಚುನಾವಣೆಯಲ್ಲಿ ಡಿ ಡಿ ನಾಗರಾಜಯ್ಯನವ್ರ ಮಗ, ಮಾಜಿ ಸಚಿವರ ಮಗ ಚುನಾವಣೆ ನಿಂತಿದ್ರು. ಅವರು ಮಾತಾಡ್ತಾ ಇದ್ರು ದೇವೇಗೌಡರು ಸಾಹೇಬರು ಕುಣಿಗಲ್ಗೆ ಬಂದಂತ ಸಂದರ್ಭದಲ್ಲಿ. ಆಗಿನ್ನೂ ದೇವೇಗೌಡರು ಸಾಹೇಬರು ಇಷ್ಟು ದೊಡ್ಡ ಮಟ್ಟದಲ್ಲಿ ಚಿರಪರಿಚಿತರಾಗಿರ್ಲಿಲ್ಲ. ಹಾಸನ ಜಿಲ್ಲೆಯಿಂದ ಅವರು ರಾಜಕಾರಣ ಪ್ರಾರಂಭ ಮಾಡ್ತಾರೆ. ಅಲ್ಲಿದ್ದಂತ ಕುಣಿಗಲ್ನಲ್ಲಿ ಕೆಲವೊಂದಷ್ಟು ವರ್ಗ, ಇದ್ಯಾರಪ್ಪ ಇದು ದೇವೇಗೌಡನಂತೆ, ಯಾರೇ ಇವರು ಗೌಡ, ದೇವೇಗೌಡರಿಗೂ ಕುಣಿಗಲ್ಗೂ ಏನಪ್ಪ ಸಂಬಂಧ ಅಂತ ಕೇಳಿರ್ತಕ್ಕಂಥದ್ದಿದೆ. ಆಗ ಅವ್ರ ಜೊತೆ ಕೇವಲ ಐದೇ ಜನ ಇದ್ರಂತೆ, ಐದೇ ಜನ ಮುಖಂಡರುಗಳು ಅವ್ರ ಸಮಕಾಲದವರು. ಅಂದಿನಿಂದ ಇವತ್ತು ನೀವು ತಿರುಗಿ ನೋಡ್ತಕ್ಕಂಥದ್ದಾದ್ರೆ ದೇವೇಗೌಡರು ಸಾಹೇಬ್ರು ಬಿಡಪ್ಪ, ನಾನು ಹಾಸನ ಜಿಲ್ಲೆ ವ್ಯಾಪ್ತಿಗೆ ಮಾತ್ರ ನಾನು ನಾಯಕ ಅಂತಕ್ಕಂಥದ್ದು ಅವರೇ ಮನ್ಸಲ್ಲಿ ಇಟ್ಕೊಂಡಿದ್ರೆ, ಇವತ್ತು ರಾಜ್ಯ ಅಷ್ಟೇ ಅಲ್ಲ ದೇಶ ವ್ಯಾಪ್ತಿ ಇವತ್ತು ದೇವೇಗೌಡರು ಸಾಹೇಬ್ರನ್ನ ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳು, ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು ಇವತ್ತು ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೂಡ ಅವ್ರಿಗೆ ಯಾವ ರೀತಿ ಗೌರವವನ್ನು ಕೊಟ್ಟು ನಡೆಸ್ಕೊಳ್ತಾರೆ ಅಂತಕ್ಕಂಥದ್ದನ್ನ ನೋಡಿದ್ದೇವೆ. ಇವೆಲ್ಲವನ್ನ ನಾವು ಮನಸ್ಸಿನಲ್ಲಿ ಸ್ಫೂರ್ತಿಯಾಗಿ ತೆಗೆದುಕೊಳ್ಬೇಕಾಗ್ತದೆ. ಇರ್ಬೋದು ಇವತ್ತು ನಮಗೆ Kalaburgiನಲ್ಲಿ ಹೆಚ್ಚಾಗಿ ನಮ್ಮ ಕಣ್ಮುಂದೆ ಶಾಸಕರನ್ನ ನಾವು ಒಂದೇ ಒಂದೇ ಆಗಿರ್ತಕ್ಕಂಥದ್ದು ಇರ್ಬೋದು ಇವತ್ತು, ನಾನು ಒಪ್ಕೊಳ್ತೇನೆ. ಆದ್ರೆ ಹಿಂದೆ ಇತಿಹಾಸ ಇದೆ ಈ ಜಿಲ್ಲೆಗೆ. ಜನತಾದಳ ಪಕ್ಷ ಅತಿ ಹೆಚ್ಚು ಶಾಸಕರನ್ನ ಹೊಂದಿರತಕ್ಕಂಥ ಇತಿಹಾಸ ಇದೆ.
ಏಳು ಏಳು.
ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಧೃತಿಗೆಡೋದು ಬೇಡ, ಯಾವ ಕಾರಣಕ್ಕೂ ನಾವು ಇಟ್ಟಿರ್ತಕ್ಕಂಥ ಹೆಜ್ಜೆನ ವಾಪಸ್ಸು ಹಿಂತೆಗೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಬಂದಿದ್ದೇವೆ, ಯಾವುದೇ ಚುನಾವಣೆಗೋಸ್ಕರ ಬಂದಿಲ್ಲ, ಯಾವುದೇ ಹಿಂದಿನ ವಿಧಾನಸಭಾ ಚುನಾವಣೆ ಇರ್ತಕ್ಕಂಥದ್ದು ಇನ್ನು ಮೂರು ವರ್ಷ ಸಮಯ ಅವಕಾಶ ಇದೆ. ಯಾತಕ್ಕೆ ನಿಖಿಲ್ ಕುಮಾರಸ್ವಾಮಿ ಈಗಲೇ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದು ನಿಮ್ಮೆಲ್ಲರಲ್ಲೂ ಪ್ರಶ್ನೆ ಕಾಡ್ತಾ ಇರ್ಬೋದು. ನಿಖಿಲ್ ಕುಮಾರಸ್ವಾಮಿ ಇವತ್ತು ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಕಾರ್ಯಕರ್ತರ ಮುಂದಿನ ಚುನಾವಣೆಗಳೇನಿದೆ, ಗ್ರಾಮ ಪಂಚಾಯತಿ ಚುನಾವಣೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ. ಮಾಧ್ಯಮದ ಸ್ನೇಹಿತರು ನನಗೆ ಕೇಳ್ತಾ ಇದ್ದಾರೆ, ಯುವಕರಿಗೆ ನೀವು ಯಾವ ರೀತಿ ಸ್ಫೂರ್ತಿ ತುಂಬಿಸ್ತೀರಿ, ಯುವಕರು ನಿಮ್ ಪಕ್ಷಕ್ಕೆ ಕರೆ ತರಲಿಕ್ಕೆ ನೀವು ಯಾವ ರೀತಿ ಅವ್ರಿಗೆ ಒಳಗಡೆಯಿಂದ ವಿಶ್ವಾಸ ಮೂಡಿಸ್ತೀರಿ ಅಂತಕ್ಕಂಥದ್ದ ಕೇಳ್ತಾ ಇದ್ರು. ನಾನೊಂದು ಮಾತನ್ನ ಹೇಳಿದೆ, ಬಹಳ ಜನ ಜನತಾದಳದಿಂದ ಎಂ ಎಲ್ ಎಗಳಾಗಿ ಬೆಳೆದಿರ್ತಕ್ಕಂಥವ್ರು, ಮಂತ್ರಿಗಳಾಗಿರ್ತಕ್ಕಂಥವ್ರು, ಸಂಸದರಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ಹಿಂದೆಲ್ಲ ಒಂದು ದಿನ ಆಕಾಂಕ್ಷಿತರಾಗಿ ಪಕ್ಷವನ್ನು ಗುರುತಿಸಿ ಟಿಕೆಟ್ ಕೊಟ್ಟು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಿಂದ ಶಾಸಕರಾಗಿ ಮಾಡಿ ಮಂತ್ರಿಗಳಾಗಿ ಮಾಡಿರ್ತಕ್ಕಂಥ ಇತಿಹಾಸ ಜನತಾದಳ ಪಕ್ಷಕ್ಕಿದೆ. ಹಾಗಾಗಿ ಹೊಸ ಯುವಕರು, ಹೊಸ ಆಲೋಚನೆಗಳು, ಹೊಸ ತಲೆಮಾರು ಮುಂದಿನ ದಿನಗಳಲ್ಲಿ ರಾಜ್ಯವನ್ನ ಸಮಗ್ರವಾಗಿ ಕಟ್ತಕ್ಕಂಥದ್ದಕ್ಕೆ ನಮ್ ಜೊತೆಯಲ್ಲಿ ಹೆಜ್ಜೆ ಹಾಕ್ಬೇಕು ಅಂತಕ್ಕಂಥದ್ದಾದ್ರೆ ಯುವ ಪೀಳಿಗೆಗೆ ನಾವು ತುಂಬ ಹೃದಯದಿಂದ ಬರ್ಮಾಡ್ಕೊಳ್ಬೇಕಾಗ್ತದೆ. ಆ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು kalaburgi ಜಿಲ್ಲೆಯ ರಾಜಕಾರಣವನ್ನ ನೀವೆಲ್ಲರೂ ನೋಡಿದ್ದೀರಿ. ಯಾವ್ಯಾವ ರೀತಿ ಯಾವ್ಯಾವ ದಂಧೆಗಳು ನಡೀತಾ ಇದೆ, ಸೇಡಂನಲ್ಲಿ ಏನಾಗಿದೆ, ನಮ್ಮ ಇದರಲ್ಲಿ ಅಫ್ಜಲ್ಪುರದಲ್ಲಿ ಏನಾಗಿದೆ, ಆಳಂದದಲ್ಲಿ ಏನಾಗಿದೆ ಅಂತಕ್ಕಂಥದ್ದು.
ಸೌತ್ ಕೃಷ್ಣಾರೆಡ್ಡಿ.
ಇವತ್ತು ಮರಳ ದಂಧೆ ಮರಳ ದಂಧೆ ಹತ್ತತ್ರ ನೂರ ಅರವತ್ತೈದು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ, ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಎಲ್ಲವೂ ಕೂಡ ಇವತ್ತು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ಒಂದ್ ಕಡೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಅಸಹಾಯಕರಾಗಿ ಕೂತಿದ್ದಾರೆ. ಇಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಅಗ್ರಗಣ್ಯ ನಾಯಕರುಗಳು, ಯಾಕಂದ್ರೆ ಜಿಲ್ಲೆಯ ಜನತೆ ಅವ್ರಿಗೆ ಒಂದೇ ಅಲ್ಲ, ಎರಡು ಬಾರಿ ಅಲ್ಲ, ಹಲವಾರು ಬಾರಿ ಶಾಸಕರಾಗಿ ಮಾಡಿದ್ದೀರಿ, ಸಂಸದರಾಗಿ ಮಾಡಿದ್ದೀರಿ, ಹಲವಾರು ಬಾರಿ ಆಡಳಿತ ಪಕ್ಷದಲ್ಲಿ ಇದ್ದು ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಆದ್ರೆ ಇವತ್ತು ಏನಾಗಿದೆ ಪರಿಸ್ಥಿತಿ? ಅವರ ಹಿಂದೆ ಮುಂದೆ ಇರ್ತಕ್ಕಂಥ ಅವರ ಪಕ್ಷದ ಹಿಂಬಾಲಕರಿಗೆ ಅವ್ರಿಗೆ ಇವತ್ತು ಮರಳು ದಂಧೆಯಲ್ಲಿ ಇವತ್ತು ಯಾವ್ಯಾವ ರೀತಿ ಅವರಿಗೆ ಹುರುಪನ್ನ ಕೊಟ್ಕೊಂಡು ಅವರಿಗೆ ಶಕ್ತಿಯನ್ನು ತುಂಬಿಸ್ಕೊಂಡು ಹೊರಟಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ದೇವೆ. ಇದು ಮುಂದಿನ ದಿನಗಳಲ್ಲಿ ತಡೆ ಹಾಕ್ಬೇಕಾಗ್ತದೆ. ಇದು ತಡೆ ಕಟ್ಟದೆ ಹೋದ್ರೆ ಯಾವ ಕಾರಣಕ್ಕೂ ಕೂಡ ಇವತ್ತು K K R D B ಅಂತ ನಾವೇನ್ ಕರಿತೇವೆ, ಕ್ರಿಯಾಶೀಲ ಯೋಜನೆಗೆ ಕಲ್ಯಾಣ ಕರ್ನಾಟಕಕ್ಕೆ ಇಟ್ಟಿರ್ತಕ್ಕಂಥ K K R D B ಹಣ ಇವತ್ತು ಎಷ್ಟರ ಮಟ್ಟಕ್ಕೆ ಸಮರ್ಪಕವಾಗಿ ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೋಸ್ಕರ ಉಪಯೋಗ ಆಗಿದೆ ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ಪ್ರಶ್ನೆ ಮಾಡಬೇಕಾಗ್ತದೆ. ಶರಣ್ಗೌಡ ಕೂತಿದ್ದಾರೆ. ಯಾದಗಿರಿ ಜಿಲ್ಲೆಗೆ ಮುಖ್ಯಮಂತ್ರಿಗಳು ಬಂದಿದ್ರು. ಮುಖ್ಯಮಂತ್ರಿಗಳು ಒಂದು ದೊಡ್ಡ ಸಾರ್ವಜನಿಕ ಸಭೆಯಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಹದಿಮೂರು ಸಾವಿರ ಕೋಟಿಯಷ್ಟು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಹಣವನ್ನ ಮೀಸಲಿಟ್ಟಿದ್ದೇವೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಮೂರ್ ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ ಸುಮ್ಮನೆ ಸ್ವೇಚ್ಛಾಚಾರವಾಗಿ ನಿಂತ್ಕೊಂಡು ವೇದಿಕೆ ಮೇಲೆ ಭಾಷಣ ಮಾಡ್ತಕ್ಕಂಥದ್ದಲ್ಲ. ನಮ್ಮ ನಾಯಕರಾದಂತ ಕುಮಾರಣ್ಣ ಅವರು ಪ್ರಶ್ನೆ ಕೇಳಿದ್ದಾರೆ, ಹೌದಪ್ಪ ನೀವು ಎರಡ್ ಸಾವಿರ ಕೋಟಿನೋ ಮೂರ್ ಸಾವಿರ ಕೋಟಿನೋ, ನೀವ್ ಹೇಳ್ದಂಗೆ ಹದಿಮೂರು ಸಾವಿರ ಕೋಟಿನೋ, ನೀವು ನಿಜಕ್ಕೂ K K R D B ಮೂಲಕ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಅಭಿವೃದ್ಧಿಗೆ ನೀವೇನಾದ್ರು ಹಣವನ್ನು ಒದಗಿಸಿದಾರ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಶ್ವೇತಪತ್ರವನ್ನು ಒದಗಿಸಿ ಅಂತಕ್ಕಂಥ ಸವಾಲನ್ನು ಸನ್ಮಾನ್ಯ ಕುಮಾರಣ್ಣ ಅವರು ಹಾಕಿದ್ದಾರೆ. ಆ ಸವಾಲನ್ನ ಸ್ವೀಕಾರ ಮಾಡತಕ್ಕಂಥದಕ್ಕೆ ಕಾಂಗ್ರೆಸ್ನವರು ಸಿದ್ಧರಿದ್ದಾರೆ ಅಂತಕ್ಕಂಥದನ್ನ ಇವತ್ತು ಅವರ ಆತ್ಮಸಾಕ್ಷಿಗೆ ಅವರು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ.
ಜನ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನೂರ ಮೂವತ್ತಾರು ಜನ ಶಾಸಕರನ್ನ ಕೊಟ್ಟಿದ್ದಾರೆ. ಇವತ್ತು ರಾಜ್ಯವನ್ನ ಸಂಪತ್ಭರಿತವಾದಂತ ನಾಡು, ಸಂಪತ್ಭರಿತವಾದಂತ ರಾಜ್ಯ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರನೇ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ. ಅವ್ರು ಹೇಳ್ತಾರೆ ನಾಲ್ಕೂವರೆ ಲಕ್ಷ ದೊಡ್ಡ ಗಾತ್ರದ ಪ್ರಮಾಣದ ಬಜೆಟ್ ಅನ್ನ ಕೊಟ್ಟಿದ್ದೇನೆ ಅಂತಾರೆ. ಆ ನಾಲ್ಕೂವರೆ ಲಕ್ಷ ಕೋಟಿಯಲ್ಲಿ ಯಾರಿಗೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಕೊಟ್ಕೊಂಡಿದ್ದೀರಿ, ಎಷ್ಟು ಸಾಲ ಮಾಡಿದ್ದೀರಿ, ಆ ಸಾಲದ ಹೊರೆ ಪ್ರತಿ ಕನ್ನಡಿಗನ ಮೇಲೆ ಎಷ್ಟು ಅವನ ಎದನ ಮೇಲೆ ಹೊರಿಸಿದ್ದೀರಿ, ಗ್ಯಾರಂಟಿ ಅಂತೀರಿ. ಐವತ್ತೈದು ಸಾವಿರ ಕೋಟಿ ಬೇಕು ನಿಮಗೆ ವರ್ಷಕ್ಕೆ ಆ ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ನೀಡ್ಲಿಕ್ಕೆ. ಇಲ್ಲಿ ತುಂಬಾ ಜನ ಹೆಣ್ಮಕ್ಳು ಕೂತಿದ್ದೀರಿ ತಾಯಿ, ಒಂದು ಮಾತನ್ನ ನಾನು ತಿಳಿಸ್ಬೇಕಾಗ್ತದಮ್ಮ. ನಿಜವಾದಂತ ಹೆಣ್ಣು ಮಕ್ಕಳ ಸಬಲೀಕರಣ ಅಂತಕ್ಕಂಥದ್ದು ಏನು? ಸನ್ಮಾನ್ಯ ಕುಮಾರಣ್ಣವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ರು. ಲಾಟ್ರಿ, ಸಾರಾಯಿ ಎಲ್ಲವನ್ನ ನಿಷೇಧ ಮಾಡಿದ್ರು. ಆ ನಿಷೇಧ ಮಾಡ್ಲಿಕ್ಕೆ ಕಾರಣ ಏನು? ಅವರು ಹೋದ ಬಂದಲ್ಲಿ ಕೂಡ ರಾಜ್ಯಾದ್ಯಂತ ಹೆಣ್ಮಕ್ಳುಗಳು ಬಹಳ ನೋವಿನಿಂದ ಅವರ ಅಳಿಲಿಂದ ಸನ್ಮಾನ್ಯ ಕುಮಾರಣ್ಣವರು ಎಲ್ಲ ಹೇಳ್ಕೊಂಡು, ಇಲ್ಲ ನಾವು ಕೂಲಿ ಕಾರ್ಮಿಕರು, ದಿನಗೂಲಿ ಮಾಡ್ತೇವೆ, ನೂರು ರೂಪಾಯಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ದುಡಿತೇವೆ, ನಮ್ಮ ಯಜಮಾನರುಗಳು ಮನೆಗೆ ತಗೊಂಡ್ ಬರ್ತಕ್ಕಂಥ ಹಣ, ನಮ್ಮ ಬದುಕನ್ನ ಕಟ್ಕೊಡ್ತಕ್ಕಂಥ ಹಣ ಇವತ್ತು ಎಲ್ಲೋ ಲಾಟ್ರಿ ಆಡ್ತಕ್ಕಂಥದ್ದು, ಸಾರಾಯಿನ ಇವತ್ತು ಉಪಯೋಗ ಮಾಡ್ತಕ್ಕಂಥದ್ದು, ಈ ರೀತಿ ಇವತ್ತು ಹಣವನ್ನ ಎಲ್ಲೆಲ್ಲೋ ಅದನ್ನ ದುರ್ಬಳಕೆ ಮಾಡಿ ನಮ್ಮ ಕುಟುಂಬಗಳು ಬೀದಿಗೆ ಬರ್ತಾ ಇದೆ, ನಮ್ಗೆ ರಕ್ಷಣೆ ಕೊಡಿ ಅಂತ ಹೆಣ್ಮಕ್ಳೇ ನಿಮ್ಮ ನೋವಿಗೆ ಸ್ಪಂದಿಸಿ, ಅದರ ಅರಿವು ಸನ್ಮಾನ್ಯ ಕುಮಾರಣ್ಣವರಿಗಿದೆ. ನಿಮ್ಮ ನೋವಿಗೆ ಸ್ಪಂದಿಸಿ ಕುಮಾರಣ್ಣವರು ತಗೊಂಡಂತ ನಿರ್ಧಾರ. ಇವತ್ತು ಕಾಂಗ್ರೆಸ್ ಅವರು ಹೇಳ್ತಾರೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ, ಗೃಹಲಕ್ಷ್ಮಿ ಕೊಡ್ತೀವಿ, ಗೃಹಜ್ಯೋತಿ ಕೊಡ್ತೀವಿ, ಅದೆಂಥದ್ದು ಯುವನಿಧಿ ಕೊಡ್ತೀವಿ, ಎಲ್ಲ ತರ ಹೇಳ್ತಾರೆ. ಆದ್ರೆ ಇಲ್ಲಿವರೆಗೂ ತಿಂಗಳ ತಿಂಗಳ ನಿಮ್ ಖಾತೆಗಳಿಗೆ ಎರಡ್ ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆಯಾ? ಎರಡ್ ಸಾವಿರ ರೂಪಾಯಿ ಜಾರಿಗೊಳಿಸಿದಾರ ಸರ್ಕಾರ? ಯಾವಾಗಲೋ ಒಮ್ಮೆ ಸಂಸತ್ ಚುನಾವಣೆ ಬರ್ತದೆ, ಮುಂದಿನ ಜೆಡ್ ಪಿ ಟಿ ಪಿ ಚುನಾವಣೆ ಬರುತ್ತೆ. ಆ ಸಂದರ್ಭದಲ್ಲಿ ನನಗೆ ಗೊತ್ತಿಲ್ಲ ಎಷ್ಟು ಜನಕ್ಕೆ ಸಮರ್ಪಕವಾಗಿ ದುಡ್ಡು ಹೋಗ್ತಾ ಇದೆ. ನಿಜವಾದಂತ ಸಬಲೀಕರಣ ಆಗಬೇಕು ಅಂದ್ರೆ ನೀವು ಸ್ವಂತ ಕಾಲ ಮೇಲೆ ನಿಂತ್ಕೊಳ್ತಕ್ಕಂಥ ಉದ್ಯೋಗಗಳು ಸೃಷ್ಟಿಯಾಗಬೇಕು. ತುಂಬಾ ಜನ ಇವತ್ತು ಚರಣ್ ಗೌಡ್ರು ಹೇಳ್ತಾ ಇದ್ರು, ಬಹಳ ಜನ ಒಂದು ಕಪ್ತ ಕಲ್ಪನೆಯಲ್ಲಿ ಇದ್ದಾರೆ, ತಪ್ಪು ಕಲ್ಪನೆಯಲ್ಲಿ. ಕುಮಾರಣ್ಣವರು ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾರೆ, ಹೆವಿ ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾರೆ, ಅವರು ಎಲ್ಲಿ ಬೇಕಾದ್ರೂ ಇಂಡಸ್ಟ್ರಿಗಳನ್ನ ಚುಟ್ಕಿ ಹೊಡೆಯೋಕೆ ತಗೊಂಡ್ಬಂದ್ಬಿಡ್ಬೋದು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಕುಮಾರಣ್ಣವರು ಇವತ್ತು ಏನೇ ತಗೊಂಡು ಬರಬೇಕು ಅಂತಕ್ಕಂಥದ್ದಾದ್ರೂ ಕೂಡ ರಾಜ್ಯ ಸರ್ಕಾರದ ಸಹಕಾರ ಇರಬೇಕು, ಸಾಮರ್ಥ್ಯ ಇರಬೇಕು, ಸೌಹಾರ್ದತೆ ಇರಬೇಕು. ಇದು ಯಾವುದು ಕೂಡ ಅವರಲ್ಲಿ ಕಾಣ್ತಾ ಇಲ್ಲ.
ಏನೇ ಕುಮಾರಣ್ಣ ಅವರು ಕೆಲಸ ಮಾಡಕ್ ಹೋದ್ರು ಅದರಲ್ಲಿ ತಡೆಗಟ್ತಾರೆ. ಎಲ್ಲಿ ಕುಮಾರಣ್ಣನಿಗೆ ಮುಂದಿನ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಹೆಸರು ಬಂದ್ಬಿಡುತ್ತೋ, ಎಲ್ಲಿ ಮತ್ತೆ ಕುಮಾರಣ್ಣವರು ಬೇಕು ಅಂತಕ್ಕಂಥದ್ನ ಜನ ಇನ್ನೂ ದೊಡ್ಡ ಮಟ್ಟದಲ್ಲಿ ಅಪೇಕ್ಷೆಯನ್ನ ಪಟ್ಬಿಡ್ತಾರೋ, ಎಲ್ಲೆಲ್ಲ ಹಿನ್ನಡೆ ಆಗ್ಬಿಡ್ತದೋ ಅಂತ ಭಯದಿಂದ ಇವತ್ತು ಯಾವುದೇ ರೀತಿ ಸ್ಪಂದನೆ ಕೊಡ್ತಾ ಇಲ್ಲ. ತುಂಬಾ ಜನಕ್ಕೆ ಅನ್ಸ್ತಾ ಇದೆ ಇವತ್ತು, ಇಲ್ಲಪ್ಪ ಕುಮಾರಣ್ಣ ಮಿನಿಸ್ಟರ್ ಇದ್ದಾರೆ, ನಮ್ಗೆ ಏನೋ ಒಳ್ಳೇದಾಯ್ತದೆ, ನಮ್ಗೆ ಉದ್ಯೋಗ ಸೃಷ್ಟಿ ಆಯ್ತದೆ, ನಮ್ ನಮ್ ಜಿಲ್ಲೆಗಳಲ್ಲಿ ನಮ್ ನಮ್ ಭಾಗದಲ್ಲಿ ಯುವಕರಿಗೆ ಹೆಣ್ಣುಮಕ್ಕಳಿಗೆ ಇಂಡಸ್ಟ್ರೀಸ್ ನ ಸ್ಥಾಪನೆ ಮಾಡ್ತಾರೆ ಅಂತ ಕುಮಾರಣ್ಣನಿಗೂ ಮನಸ್ಸಲ್ಲಿದೆ. ಜನ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಎಂದೂ ಕೂಡ ಕೈ ಕಟ್ಕೊಂಡು ಕೂರ್ತಕ್ಕಂಥ ನಾಯಕ ಅಲ್ಲ. ಸದಾಕಾಲ ಅವರು ಧ್ವನಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದೇ ನಮ್ಮ ಕರ್ನಾಟಕ ನಾಡಿನ ಜನತೆ ಪರವಾಗಿ. ಇಲ್ಲಿ ಹಳೆ ಮೈಸೂರು ಪ್ರಾಂತ್ಯ, ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ ಯಾವ ತಾರತಮ್ಯ ಇಲ್ಲ. ನಮಗೆ ಅಭಿವೃದ್ಧಿ ಆಗ್ಬೇಕಾಗಿರ್ತಕ್ಕಂಥದ್ದು ಏಳೂವರೆ ಕೋಟಿ ಕನ್ನಡಿಗರ ಸಮಗ್ರ ಅಭಿವೃದ್ಧಿ ಜನತಾದಳ ಪಕ್ಷ ಹಾಗೂ ಸನ್ಮಾನ್ಯ ಕುಮಾರಣ್ಣ ಅವರ ಗುರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇನ್ನು ಹೆಚ್ಚು ಹೆಚ್ಚು ಕಡೆ ಪ್ರವಾಸವನ್ನ ಮಾಡಬೇಕಾಗಿದೆ. ಈಗ ಜೇವರ್ಗಿಗೆ ಹೋಗಬೇಕಾಗಿದೆ. ಬಹುಶಃ ಅಲ್ಲಿ ಪೋಸ್ಟರ್ ಸಭೆನ ವಾತಾವರಣ ಮಳೆ ಬರ್ತಕ್ಕಂಥದ್ದು ಕಾಣಬಹುದು ನಾವು. ಹಾಗಾಗಿ ದಯವಿಟ್ಟು ಬಂದಿರತಕ್ಕಂಥ ವಿಚಾರವನ್ನ ಕೊನೆಯದಾಗಿ ನಿಮ್ ಮುಂದೆ ಇಡ್ತೇನೆ. ನಿಮ್ಮ ಮೊಬೈಲ್ ಫೋನ್ಗಳು ಎಲ್ಲರೂ ಕೂಡ ನಿಮ್ ಕೈಯಲ್ಲಿ ತೆಗೆದುಕೊಂಡು ಇಟ್ಕೋಬೇಕು ಅಂತ ಮನವಿ ಮಾಡ್ತೇನೆ ಅಣ್ಣ. ದಯಮಾಡಿ ಮೊಬೈಲ್ ಫೋನ್ಗಳು ತೆಗಿಲೋಣ, ಮೊಬೈಲ್ ಫೋನ್ಗಳು ತೆಗಿಯೋಣ ದಯವಿಟ್ಟು. ಇಲ್ಲಿಂದ ಜನತಾದಳ ಪಕ್ಷದ ಸಕ್ರಿಯ ಸದಸ್ಯರ ನೋಂದಣಿಯ ಕಾರ್ಯಕ್ರಮದಲ್ಲಿ ನಾವು ಕೂಡ ನಿಮ್ ಜೊತೆ ಇದ್ದೇವೆ ಅಂತಕ್ಕಂಥ ಸಂದೇಶವನ್ನು ದಯಮಾಡಿ kalaburgi ಜಿಲ್ಲೆಯ ಎಲ್ಲ ನನ್ನ ಪಕ್ಷದ ಪ್ರಮುಖ ಮುಖಂಡರು ತಾಯಂದ್ರು ಸಾರ್ಬೇಕಮ್ಮ. ನಂಬರ್ ಹೇಳ್ತೇನೆ ಕಣವ, ಒಂದು ಮಿಸ್ಡ್ ಕಾಲ್ ಕೊಡಿ, ದುಡ್ಡು ಖರ್ಚಾಗೋದಿಲ್ಲ, ಒಂದೇ ಒಂದು ಕಾಲ್ ಅಷ್ಟೇ. ಮಾಡ್ತೀರಾ? ಹೇಳ ನಂಬರು ಶರಣ್ಗೌಡ್ರು ಹೇಳೋರೆ ಆಗ್ಲೇ, ನಾನು ಹೇಳ್ಬಿಡ್ತೀನಿ. ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಇಪ್ಪತ್ತ ಎಂಟು ಎರಡು ಸಾವಿರದ ಇಪ್ಪತ್ತೆಂಟು. ದಯಮಾಡಿ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲೆಯ ಮುಖಂಡರಿಗೆ ಒಂದು ಮನವಿ ಮಾಡ್ತೇನೆ. ಕೊನೆಯದಾಗಿ ನಿಖಿಲ್ ಕುಮಾರಸ್ವಾಮಿ ಬಂದ ವೇದಿಕೆಯಲ್ಲಿ ನಿಂತ ಮಾತಾಡ್ದ, ಇಲ್ಲಿಂದ ಹೊರಟ, ನಾವೆಲ್ಲ ಹೋಗಿ ಮನೆಗೆ ಸೇರ್ಕೊಂಡ್ವಿ ಅಂತ ಹಾಕ್ಕೊಡ್ದು. ದಯಮಾಡಿ ನಿಮ್ಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಮತ್ತೆ kalaburgi ಜಿಲ್ಲೆಯಲ್ಲಿ ಜನತಾದಳ ಪಕ್ಷ ಮುಂದಿನ ದಿನಗಳಲ್ಲಿ ಜನರ ಪರವಾಗಿ ಇದ್ದೇವೆ, ಇರ್ತೇವೆ ಅಂತಕ್ಕಂಥದ್ದನ್ನ ನೀವು ಧ್ವನಿಯಾಗಿ ನಿಲ್ಬೇಕು ಅಂತಕ್ಕಂಥದ್ದಾದ್ರೆ ನಾವು ಯಾರು ಕೂಡ ಮೂರು ವರ್ಷ ಅಂದ್ರೆ ಸಾವಿರ ದಿನ ಅಷ್ಟೇ ನಮ್ ಕಣ್ ಮುಂದೆ ಇರೋದು. ಕೈ ಕಟ್ಕೊಂಡು ಕುತ್ಕೊಳ್ತಕ್ಕಂಥದ್ದಾಗ್ಬಾರ್ದು. ಅಕ್ಕ ಅವರು ಚಾಲನೆ ಕೊಟ್ಟಿದ್ದಾರೆ, ಮಹೇಶ್ವರಿ ಅಕ್ಕ ಅವರು, ಅಫ್ಜಲ್ಪುರದ ನಾಟಿಕರ್ ಸಾಹೇಬರು ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ. ಕೃಷ್ಣಾರೆಡ್ಡಿ ನನ್ನ ಯುವ ಸಮುದಾಯದ ಯುವಕ ಯುವ ಮುಖಂಡ ಇಲ್ಲಿದ್ದಾರೆ, ಅವರು ಕೂಡ ಸಾಕಷ್ಟು ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಧನ್ಯವಾದ ಬ್ರದರ್. ನಾವೆಲ್ಲರೂ ಒಟ್ಟಾಗಿ ಸೇರಿ ಪ್ರತಿ ಪಂಚ ಪಂಚಾಯಿತಿಗೂ ನಿಮ್ಮ ತಾಲೂಕಿನ ಪಂಚಾಯಿತಿ, ಹಳ್ಳಿಗಳು, ಬೂತ್ ಮಟ್ಟದಲ್ಲಿ ಹಿರೀಕರು, ಯುವಕರು, ಮಹಿಳೆಯರು, ಎಲ್ಲ ಜಾತಿ, ಸಮುದಾಯ, ವರ್ಗ, ಧರ್ಮದವ್ರನ್ನ ಒಗ್ಗೂಡಿಸಿ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನ ಸಾಧನೆಗಳ ಪಟ್ಟಿ ನಿಮ್ ಕೈ ಕೊಡ್ತೇನೆ, ಅದರ ಜೊತೆಲಿ ಫೋನ್ ನಂಬರ್ ಕೊಡ್ತೇನೆ. ದಯವಿಟ್ಟು ತಾವೆಲ್ಲರೂ ಹೋಗಿ ಪಕ್ಷದಲ್ಲಿ ಸಕ್ರಿಯವಾಗಿ ಸಂಘಟನೆಗೆ ಇಂದಿನಿಂದ ಮೂವತ್ತು ದಿನ ಮೂವತ್ತು ದಿನಗಳ ಕಾಲ ಈ ಒಂದು ಅಭಿಯಾನದಲ್ಲಿ ದಿವಸಕ್ಕೆ ಮೂರರಿಂದ ನಾಲ್ಕು ತಾಸು, ನಾನೇನು ಹೆಚ್ಚಿಗೆ ನಿಮ್ಗೆ ತೊಂದರೆ ಕೊಡ್ಲಿಕ್ಕೆ ಹೋಗೋದಿಲ್ಲ, ಮಿಕ್ಕಿದ ತಾಸು ನೀವು ಬೇರೆ ಕೆಲಸನೂ ಮಾಡ್ಕೊಳ್ಳಿ. ದಿವಸಕ್ಕೆ ಮೂರರಿಂದ ನಾಲ್ಕು ತಾಸು ಮೂವತ್ತು ದಿನ ಎಲ್ಲ ಪಂಚಾಯತಿಯವರು ಒಂದು ಟೀಮ್ ಅಪ್ ಆಗಿ ದಯಮಾಡಿ ತಾವೆಲ್ಲ ಗ್ರೌಂಡ್ಗೆ ಇಳಿಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಯಾಕೆಂದ್ರೆ ನಮ್ಮ ಮುಂದೆ ಸವಾಲಿದೆ. ಐವತ್ತು ಲಕ್ಷ ಗುರಿ ದಾಟಬೇಕು ಅಂತ ಅನ್ಕೊಂಡಿದ್ದೇವೆ. ಆ ಗುರಿ ದಾಟಬೇಕು ಅಂದ್ರೆ ನೀವು ಸ್ಥಳೀಯವಾಗಿ ಹಳ್ಳಿಗಳಲ್ಲಿ ಇಳಿದ್ರೆ ಮಾತ್ರ ಆ ಗುರಿಯನ್ನ ನಾವು ಸಾಧನೆ ಮಾಡ್ಲಿಕ್ಕೆ ಆಗ್ತದೆ. ಹಾಗಾಗಿ ದಯಮಾಡಿ ನಾವೆಲ್ಲರೂ ಕಾರ್ಯೋನ್ಮುಖರ ಕೆಲಸ ಮಾಡೋಣ. ಮತ್ತೊಮ್ಮೆ kalaburgi ಜಿಲ್ಲೆಯ ಎಲ್ಲ ನನ್ನ ಪ್ರೀತಿಯ ಆತ್ಮೀಯ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿ ಎಲ್ಲ ನಮ್ಮ ಜಿಲ್ಲೆಯ ತಾಯಂದ್ರುಗಳು, ಅಕ್ಕ ತಂಗಿಯರು ತುಂಬಾ ವಿಶ್ವಾಸದಿಂದ ನಮ್ಮನ್ನ ಜಿಲ್ಲೆಗೆ ಬರಮಾಡ್ಕೊಂಡಿದ್ದೀರಿ. ಈ ನಿಮ್ಮ ವಿಶ್ವಾಸವನ್ನ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣವರು, ನಾವುಗಳು ನಿರಂತರವಾಗಿ ನಿಮ್ಮ ಜೊತೆಯಲ್ಲಿ ಕಾಪಾಡ್ಕೊಳ್ತೇವೆ ಅಂತಕ್ಕಂಥದ್ದು ಹೇಳ್ತಾ, ಮತ್ತೆ ನಿಮ್ಗೆ ಭೋಜನದ ವ್ಯವಸ್ಥೆ ಎಲ್ಲವೂ ಕೂಡ ಉತ್ತಮದ ರೀತಿಯಲ್ಲಿ ಆಗಿದೆ. ದಯಮಾಡಿ ತಾವೆಲ್ಲರೂ ಊಟ ಮಾಡಿ ನಿಮ್ಮ ಊರುಗಳಿಗೆ, ನಿಮ್ಮ ವಾರ್ಡ್ಗಳಿಗೆ ನೀವು ತೆರಳಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, Kalaburagi. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.